ಒಂದು ನಾಳೆಯಿಂದ ಜಿಲ್ಲಾ ಕಾಂಗ್ರೆಸ್ಗೆ ಕಾರ್ಪೊರೇಷನ್ ಎಲೆಕ್ಷನ್ಗೆ, ಜಿ ಬಿ ಎಲೆಕ್ಷನ್ಗೆ ಅರ್ಜಿ ಸ್ವೀಕಾರ ಮಾಡುವಂತ ಕೆಲಸ ಮಾಡ್ತಾ ಇದ್ದೀನಿ ಕ್ಯಾಂಡಿಡೇಟ್ಗೆ. ಸೊ ಆಕಾಂಕ್ಷಿ
G B A local body local body ಸ್ಥಳೀಯ ಸ್ಥಳೀಯ ಚುನಾವಣೆ.
ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ.
G B A G B A ಮುನ್ನೂರ ಅರವತ್ತೊಂಬತ್ತು ಸೀಟು ರಿಸರ್ವೇಶನ್ ಆಗದೆ ಇರ್ಬೋದು, ಬಟ್ ಯಾರ್ಯಾರೆಲ್ಲ ಆಸಕ್ತಿ ಇದ್ದಾರೆ ಅಂತ ನೋಡ್ಲಿಕ್ಕೆ ಅಪ್ಲಿಕೇಶನ್ ಕರಿಬೇಕು ಅಂತ ತೀರ್ಮಾನ ಮಾಡಿದ್ದೇವೆ.
G B A sir, ಜಿಲ್ಲಾ ಪಂಚಾಯತಿ.
Z P T P sir.
Z P ಇಲ್ಲ, ಬರೀ ಕಾರ್ಪೊರೇಷನ್ದು. ಸೊ ಅದು ಬೇರೆ, ಜೆಡ್ ಪಿ ಅದು ಬೇರೆ ಪ್ರೊಸೀಜರ್ ಇದೆ. ಅದು ಒಂದು ನಿನ್ನೆ ಮಿನಿಸ್ಟರ್ ಹತ್ರಗಳು ಮಾತಾಡಿ ಬಿಲ್ಡಿಂಗ್ ಫಂಡು ಐವತ್ತು ಸಾವಿರ ರೂಪಾಯಿ ಜನರಲ್ಗೆ, ಇಪ್ಪತ್ತೈದು ಸಾವಿರ ರೂಪಾಯಿ ವುಮನ್ನು ಮತ್ತು ಎಸ್ ಸಿಗೆ ಇಪ್ಪತ್ತೈದು ಸಾವಿರ.
ಅರ್ಜಿ ಶುಲ್ಕ ಎಷ್ಟು ಸರ್? ಶುಲ್ಕ ಅರ್ಜಿದು.
ಅರ್ಜಿ ಅರ್ಜಿ ಇಲ್ಲ, ಅರ್ಜಿ ಫ್ರೀ. ಬಟ್ ಅಪ್ಲಿಕೇಶನ್ ಜೊತೆಗೆ ಬಿಲ್ಡಿಂಗ್ ಕಟ್ಟಬೇಕಲ್ಲ, ನಾನು ಬೆಂಗಳೂರಲ್ಲಿ ಎರಡು ಬಿಲ್ಡಿಂಗ್ ಕಟ್ಟಬೇಕು. ಒಂದು ಸರ್ಪಂಟೈನ್ ರೋಡ್ ಹೈದರಾಬಾದ್ ಆಫೀಸಿಂದ ಹರ್ಷ ಹೋಟ್ಲಿಂದ ಕಡೆ, ಆಮೇಲೆ ಅಲ್ಲಿ ಜನತಾದಳದಿಂದ ಆಫೀಸಿಂದ ಬಂತಲ್ಲ ನಮ್ಗೆ ರೇಸ್ ಕೋರ್ಸ್ ರೋಡು, ಅವೆರಡು ಬಿಲ್ಡಿಂಗ್ ಕಟ್ಬೇಕು ನಾವು, ಕಟ್ಟಕ್ಕೆ ದುಡ್ಡು ಬೇಕಲ್ಲ. ಸೊ ಅದಕ್ಕೆ ಅದೆಲ್ಲ ಬೆಂಗಳೂರು ನಗರದಲ್ಲೇ ಐವತ್ತು ಸಾವಿರ ರೂಪಾಯಿ ಜನರಲ್ ಅವ್ರಿಗೆ, ವುಮನ್ನು ಮತ್ತು ಎಸ್ ಸಿ ಇಬ್ರು ಅರ್ಜಿ ಹಾಕ್ಬೇಕಾದ್ರೆ, ಎಸ್ ಟಿ ಹಾಕ್ಬೇಕಾದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಬಿಲ್ಡಿಂಗ್ ಫಂಡ್ ಅಂತ. ಅಪ್ಲಿಕೇಶನ್ ಫ್ರೀ, ಆನ್ಲೈನ್ ಅಲ್ಲೂ ಹಾಕಂತ ಒಂದು ಅವಕಾಶ ಮಾಡಿ ಅದನ್ನ ಸ್ವೀಕಾರ ಮಾಡುವಂತ ವ್ಯವಸ್ಥೆನ ನಾವು ಮಾಡ್ತೀವಿ. ಈ ತೀರ್ಮಾನ ತೆಗೆದುಕೊಂಡಿದ್ದೇವೆ.